ಇನ್ನು ಎರಡ್ ಸಾವಿರದ ಇಪ್ಪತ್ತೈದರ ಕೊನೆಯ ಚುನಾವಣೆ ಬಿಹಾರ ವಿಧಾನಸಭಾ ಚುನಾವಣೆ ಆಗಿರುತ್ತೆ. ಈ ಚುನಾವಣೆಗೆ ಈಗಾಗಲೇ ಬೇರೆ ಬೇರೆ ರೀತಿಯ ಪ್ರಯತ್ನಗಳು ನಡೀತಾ ಇದೆ. ಪಲ್ಟು ಕುಮಾರ್ ಅಂತ ಕರೆಸ್ಕೊಳ್ಳೋ ನಿತೀಶ್ ಕುಮಾರ್ ಸದ್ಯ ಎನ್ ಡಿ ಎ ಜೊತೆಗೆ ತನ್ನ ಸ್ನೇಹತ್ವವನ್ನ ಕಳೆದ ಒಂದು ಎರಡೂವರೆ ಮೂರು ವರ್ಷಗಳ ಹಿಂದೆ ಬೀರಿದ ನಂತರ ಎನ್ ಡಿ ಎ ಜೊತೆಗೇನೆ ಈ ಬಾರಿಯ ಬಿಹಾರ ಚುನಾವಣೆಗೆ ಸ್ಪರ್ಧಿಸುವ ನಿರ್ಧಾರವನ್ನ ಮಾಡಿದ್ದಾರೆ. ಈಗಾಗಲೇ ಬೇರೆ ಬೇರೆ ರಾಜಕೀಯ ಪಕ್ಷಗಳು ತಮ್ಮ ಪ್ರಚಾರವನ್ನು ಕೂಡ ಆರಂಭ ಮಾಡಿದ್ದು, ಬಿಹಾರ ಚುನಾವಣೆಗೆ ಕೌಂಟ್ ಡೌನ್ ಆರಂಭ ಆಗಿದೆ. ಇವತ್ತು ಭಾರತೀಯ ಚುನಾವಣಾ ಆಯೋಗ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಬಿಹಾರ ವಿಧಾನಸಭಾ ಚುನಾವಣೆಗೆ ಮುಹೂರ್ತವನ್ನ ಫಿಕ್ಸ್ ಮಾಡಿದೆ. ಸುದ್ದಿಗೋಷ್ಠಿ ನಿನ್ನೆಯೇ ನಡೆದಿತ್ತು. ನಿನ್ನೆಯ ಸುದ್ದಿಗೋಷ್ಠಿಯಲ್ಲಿ ಹಲವು ವಿಚಾರಗಳನ್ನ, ಮಾಹಿತಿಗಳನ್ನ ಮುಖ್ಯ ಚುನಾವಣಾ ಆಯುಕ್ತರು ಕೊಟ್ಟಿದ್ರು. ಆ ಎಲ್ಲ ಮಾಹಿತಿಗಳ ಜೊತೆಗೆ ನವೆಂಬರ್ ಇಪ್ಪತ್ತೆರಡರ ಒಳಗೆ ಬಿಹಾರ ಚುನಾವಣೆಯ ಎಲ್ಲ ಪ್ರಕ್ರಿಯೆಗಳು ಮುಗಿಯುತ್ತೆ ಅಂತ ಹೇಳಿದ್ರು. ಅಂದ್ರೆ ಚುನಾವಣಾ ನಾಮಪತ್ರ ಸಲ್ಲಿಕೆ, ಸ್ಕ್ರೂಟಿನಿ, ಚುನಾವಣಾ ಮತದಾನ ಎರಡು ಹಂತದಲ್ಲಿ, ಅದಾದ ಮೇಲೆ ಮತ ಎಣಿಕೆ, ಇವೆಲ್ಲವನ್ನ ನವೆಂಬರ್ ಇಪ್ಪತ್ತೆರಡರ ಒಳಗೆ ಮುಗಿಸ್ತೀವಿ ಅಂತ ಹೇಳಿದ್ರು. ಇವತ್ತು ಸಂಕ್ಷಿಪ್ತವಾದಂಥ ವಿವರ ಮಾಹಿತಿ ರೂಪದಲ್ಲಿ ಲಭ್ಯ ಆಗಿದೆ. ಸುದ್ದಿಗೋಷ್ಠಿಯಲ್ಲಿ ಹಲವು ವಿಚಾರಗಳನ್ನು ತಿಳಿಸಿದ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಇನ್ನೂರ ನಲವತ್ಮೂರು ವಿಧಾನಸಭಾ ಕ್ಷೇತ್ರಗಳಿಗೆ ಒಟ್ಟು ಎರಡು ಹಂತದಲ್ಲಿ ಚುನಾವಣೆ ನಡೆಯುತ್ತೆ ಅಂತ ಹೇಳಿದ್ದಾರೆ. ಮೊದಲನೇ ಹಂತ ನವೆಂಬರ್ ಆರನೇ ತಾರೀಕು ಮತ್ತು ಎರಡನೇ ಹಂತ ನವೆಂಬರ್ ಹನ್ನೊಂದನೇ ತಾರೀಕು ನಡೆಯುತ್ತೆ. ನವೆಂಬರ್ ಹದಿನಾಲ್ಕನೇ ತಾರೀಕು ಫಲಿತಾಂಶ ಪ್ರಕಟವಾಗುತ್ತೆ ಅಂತ ಇವತ್ತಿನ ಚುನಾವಣಾ ಆಯೋಗದ ಪ್ರೆಸ್ ಮೀಟ್ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಲಾಗಿದೆ. ಅಂತಿಮ ಮತದಾರರ ಪಟ್ಟಿಯನ್ನ ಎಲ್ಲ ರಾಜಕೀಯ ಪಕ್ಷಗಳಿಗೆ ಕೊಡಲಾಗಿದೆ. ಮತದಾರರ ಪಟ್ಟಿಯ ವಿಚಾರದಲ್ಲಿ ನಡೆದಿದ್ದಂತಹ ಒಂದು ಹಗ್ಗ ಜಗ್ಗಾಟ ತಮಗೆಲ್ಲ ಗೊತ್ತೇ ಇದೆ. ಈ ನಡುವೆ ನಾಮಪತ್ರ ಸಲ್ಲಿಕೆಯ ದಿನಾಂಕದ ನಂತರ ಒಂದು ಮತದಾರರ ಪಟ್ಟಿ ಬಿಡುಗಡೆಯಾಗುತ್ತೆ. ಆ ಮತದಾರರ ಪಟ್ಟಿ ಅಂತಿಮ ಪಟ್ಟಿಯಾಗಿರುತ್ತೆ. ಆ ಮತದಾರರ ಪಟ್ಟಿಯಲ್ಲೇನಾದರೂ ಆಕ್ಷೇಪ ಇದ್ರೆ ಅದನ್ನು ರಾಜಕೀಯ ಪಕ್ಷಗಳು ಮೊದಲಿಗೆ ಹೇಳಬೇಕಾಗತ್ತೆ. ಯಾಕೆ ವಿಚಾರವನ್ನು ಹೇಳ್ತಾ ಇದ್ದೀವಿ ಅಂತಂದ್ರೆ, ಕಳೆದ ಲೋಕಸಭಾ ಚುನಾವಣೆ ನಡೆದ ಎರಡೂವರೆ ವರ್ಷದ ನಂತರ ಚುನಾವಣಾ ಮತದಾನ ಪ್ರಕ್ರಿಯೆ ಸರಿ ಇಲ್ಲ, ಚುನಾವಣಾ ಆಯೋಗ ಬಿಜೆಪಿ ಜೊತೆಗಿತ್ತು ಅನ್ನುವ ಆರೋಪವನ್ನ ಮಾಡಲಾಗಿತ್ತಲ್ಲ. ಹಾಗಾಗಿ ಈ ಬಾರಿ ಈ ಪಾಯಿಂಟ್ ಅನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾಮಪತ್ರ ಸಲ್ಲಿಕೆಯ ನಂತರ ಬಿಡುಗಡೆ ಆಗುವ ಮತದಾನ ಪಟ್ಟಿ ಅದು ಫೈನಲ್ ಆಗಿರುತ್ತೆ ಅಂತ. ಒಟ್ಟು ಹದಿನಾಲ್ಕು ಲಕ್ಷ ಮಂದಿ ಮೊದಲ ಬಾರಿಗೆ ಮತ ಚಲಾವಣೆಯನ್ನ ಮಾಡ್ತಿದ್ದಾರೆ. ನಿಮ್ಮ ಮತದಾರರ ಪಟ್ಟಿಗೆ ಸಂಬಂಧಪಟ್ಟಂತ ಯಾವುದೇ ಸಮಸ್ಯೆಗಳಿದ್ರೆ, ಅಂದ್ರೆ ನಿಮ್ಮ ಹೆಸರು, ನಿಮಗೆ ಹದಿನೆಂಟು ವರ್ಷ ಪ್ರಾಯವಾಗಿದ್ದು ನಿಮ್ಮ ಹೆಸರು ಸೇರ್ಪಡೆ ಆಗದೇ ಇದ್ರೆ, ನೀವು ಆಲ್ರೆಡಿ ಅಪ್ಲಿಕೇಶನ್ ಅನ್ನ ಕೊಟ್ಟು ನಿಮ್ಮ ಹೆಸರು ಬಂದಿಲ್ಲ ಅಂತಂದ್ರೆ, ಅಥವಾ ಕಳೆದ ವರ್ಷ ನನ್ನ ಹೆಸರಿತ್ತು, ಈ ವರ್ಷ ನಾನು ಅಲ್ಲೇ ಇದ್ದೀನಿ, ನಾನು ನನ್ನ ಹೆಸರು ಈ ಸಲದ ಪಟ್ಟಿಯಲ್ಲಿ ಇಲ್ಲ ಅಂತಂದ್ರೆ ಅದಕ್ಕೂ ಕೂಡ ಸಹಾಯವಾಣಿಯನ್ನು ಕೊಟ್ಟಿದ್ದಾರೆ. ಒಂದು ಒಂಬತ್ತು ಐದು ಸೊನ್ನೆ ಇದಕ್ಕೆ ಕರೆ ಮಾಡೋದ್ರ ಮುಖಾಂತರ ಯಾವುದೇ ಸಮಸ್ಯೆಗಳಿದ್ರೆ ಅದನ್ನು ವರದಿ ಮಾಡಬಹುದು ಅನ್ನೋದನ್ನು ಕೂಡ ಮುಖ್ಯ ಚುನಾವಣಾ ಆಯುಕ್ತರು ತಿಳಿಸಿದ್ದಾರೆ. ಚುನಾವಣಾ ಆಯೋಗ ಪ್ರತಿ ಮತಗಟ್ಟೆಗೆ ಗರಿಷ್ಠ ಸಾವಿರದ ಇನ್ನೂರು ಮತದಾರರ ಮಿತಿಯನ್ನು ನಿಗದಿಪಡಿಸಿದೆ. ಅಂದ್ರೆ ಮತ ಚಲಾವಣೆಯ ಸಮಯವನ್ನ ಕಡಿತ ಮಾಡುವಂತ ನಿಟ್ಟಿನಲ್ಲಿ ಈ ಇಡೀ ಬೂತ್ಗಳನ್ನ ರೀಆರ್ಗನೈಸ್ ಮಾಡಲಾಗಿದೆ. ದೀರ್ಘ ಕಾಯುವಿಕೆಯನ್ನ ತಪ್ಪಿಸಬೇಕು ಅನ್ನೋ ಸಲುವಾಗಿ ಒಂದು ಮತಗಟ್ಟೆಯಲ್ಲಿ ಸಾವಿರದ ಇನ್ನೂರಕ್ಕಿಂತ ಹೆಚ್ಚಿನ ಮತದಾರರನ್ನ ಸೇರ್ಪಡೆ ಮಾಡಲಾಗಿಲ್ಲ. ಎಲ್ಲಾ ಮತಗಟ್ಟೆಯಲ್ಲಿ ಸಾವಿರದ ಇನ್ನೂರು ನಿಗದಿತ ಅಂದ್ರೆ ಗರಿಷ್ಠ ಮಿತಿಯನ್ನು ನಿಗದಿಪಡಿಸೋದ್ರ ಮುಖಾಂತರ ಚುನಾವಣೆ ಸುಸೂತ್ರವಾಗಿ ಸಾಗಬೇಕು, ಅತಿ ಹೆಚ್ಚಿನ ಮತದಾನ ಆಗಬೇಕು, ಮತದಾನ ಮಾಡೋ ಸಮಯದಲ್ಲಿ ದೀರ್ಘ ಕಾಯುವಿಕೆಯನ್ನ ತಪ್ಪಿಸಬೇಕು ಅನ್ನೋ ಪ್ರಯತ್ನಕ್ಕೆ ಈ ಸಲ ಚುನಾವಣಾ ಆಯೋಗ ಹೊರಟಿದೆ. ಹಾಗಾಗಿ ಈ ಬಾರಿಯ ಬಿಹಾರ ಚುನಾವಣೆ ಬಹಳ ರಂಗೇರಿದ್ದು, ಯಾರ ಪರವಾಗಿ ಬಿಹಾರ ಮತದಾರ ತನ್ನ ಒಲವನ್ನು ತೋರಿಸ್ತಿದ್ದಾನೆ, ಯಾರಿಗೆ ಜಯಭೇರಿ ಸಿಗುತ್ತೆ ಅನ್ನುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನವೆಂಬರ್ ಇಪ್ಪತ್ತೆರಡರ ಒಳಗೆ ನಮಗೆ ನಿಮಗೆ ಸಿಗುತ್ತೆ. ಈ ಬಾರಿ ಬಿಹಾರವನ್ನ ಆಳುವ ದೊರೆ ಯಾರು ಅನ್ನುವ ಕಾಯುವಿಕೆಯ ಜೊತೆಗೆ ಇವತ್ತಿನ ಉತ್ತರ ಕರ್ನಾಟಕ PRIME TIME ಅನ್ನ ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ uttarkarnatakanews, ಇದು ಕನ್ನಡಿಗರ ಉಸಿರು.